ಹಂಗೋ ಹೆಂಗೋ ಯಾವುದೋ ಒಂದು ರೋಡಲ್ಲಿ ಬಂದು ಹೈವೇ ಸೇರ್ಕೊಂಡ್ವಿ ಗುರು, ಜಮ್ಮು ಟು ಶ್ರೀನಗರ್ ಹೈವೇಗೆ. ಇಲ್ಲಿಂದ ನಮ್ಮ ಡೆಸ್ಟಿನೇಷನ್ ಬಂದು 70 ಕಿಲೋಮೀಟರ್ ಇದೆ ಅಷ್ಟೇ. ಒಂದೆರಡು ಅವರ್ ಜರ್ನಿ, ಆರಾಮಾಗಿ ಹೊರಟೋಯ್ತೀವಿ. ಮುಂದೆ ಎಲ್ಲ ನಾನು ಲಖನ್ಪುರ್ ಬಾರ್ಡ್ರಿಗೆ ಬಂದು ಅಲ್ಲೊಂದು ಸಿಮ್ ತಗೊಂಡು ಆಮೇಲೆ ಊಟ ಏನಾದರೂ ತಿನ್ಕೊಂಡು ಬಿಡೋಣ ಅಂದ್ಕೊಂಡಿದ್ದೆ. ಈ ಥರ ಆಗುತ್ತೆ ಅಂತ ಗೊತ್ತಿರಲಿಲ್ಲ ಗುರು. ಹೈವೇ ಹತ್ತಿ ಸ್ವಲ್ಪ ಮುಂದಕ್ಕೆ ಬಂದಿದ್ದ ತಕ್ಷಣ ಇದ್ಯಾವುದೋ ಒಂದು ಡಾಬಾ ಥರ ಕಾಣಿಸ್ತು. ಸಿಕ್ಕಿದ್ಯಾವುದೋ ಒಂದು ಅಂದ್ಬಿಟ್ಟು ತಾಲಿ ಇದೆ ಅಂದರು. ತಾಲಿ ಆರ್ಡ್ರ್ ಮಾಡಿ ಇವಾಗ ತಿಂತಾ ಇದ್ದೀವಿ ಗಾಡಿಯಲ್ಲೇ ಸೈಡಿಗೆ ಹಾಕಿ. ಬೆಳಿಗ್ಗೆ ಮಾಡಿರೋದು ಒಂದು ಎರಡು ಪೂರಿ, ಸ್ವಲ್ಪ ರೈಸು ಗುರು, ಇವಾಗ ತಿಂತಾ ಇದ್ದೀವಿ. ಚೆನ್ನಾಗೈತಾ? ಬಿಸಿ ನೋಡ್ಕೊ, 5 ನಿಮಿಷಕ್ಕೆ ಹೋಗುತ್ತೆ ಗುರು. ಜಮ್ಮು ಮಾರ್ಕೆಟು ಎಂಟ್ರಿ ಆಗ್ಬಿಟ್ವಿ. ಮಾರ್ಕೆಟ್ ಒಳಗಡೆ ಎಂಟರ್ ಆಗಿ ಶಾಪ್ ಹತ್ರ ಬಂದು ಆರಾಮಾಗಿ ನಿಲ್ಲಿಸಿ ಅವ್ರಿಗೆ ಫೋನ್ ಮಾಡಿದ್ರೆ ಆರಾಮಾಗಿ ಅಂಗಡಿ ಹತ್ರ ಹಾಕು ಅಂತಂದರು. ಇಲ್ಲೇ ನಿಲ್ಲಿಸಿ ಇಲ್ಲೇ ನಿಲ್ಲಿಸಿ ಇವಾಗ ಮಲ್ಕೊಳ್ಳೋಣ ಅಂತ ತಯಾರಾಗ್ತಾ ಇದ್ದೀವಿ. ನಾನು ಎಲ್ಲಿಗುರು ಹತ್ತತ್ರ ಡೆಲ್ಲಿ ರಿಂಗ್ ರೋಡ್ ಇಳಿದ ಮೇಲೆ ಗಾಡಿ ಎತ್ಕೊಂಡಿರೋದು. ನಾನ್ ಸ್ಟಾಪ್ ಬಾರಿಸಿದ್ದೀನಿ ಇಲ್ಲಿವರೆಗೂ. ಏನಿಲ್ಲ, ನಿತಿನ ಓಡಿಸ್ತಿದ್ದ, ಬಟ್ ರೂಟ್ ಗೊತ್ತಿಲ್ಲ ಅವನಿಗೆ, ಅದಕ್ಕೋಸ್ಕರ. ಆ್ಯಂಡ್ ಹರಿಯಾಣ ಟ್ರಾಫಿಕ್ ಓವರ್ ಹತ್ತತ್ರ ಲುಧಿಯಾನ ಜಲಂಧರ್ವರೆಗೂ. ಅದಕ್ಕೋಸ್ಕರ ನಾನೇ ಎತ್ಕೊಂಡೆ. ಮತ್ತೆ ನಿದ್ದೆ ಬರಲಿಲ್ಲ. ಅದೊಂದು ಬಾರ್ಡ್ರ್ ಪಾಸ್ ಮಾಡಿ ಒಂದೆರಡು ಅವರ್ ಕೊಡೋಣ ಅಂದ್ಕೊಂಡಿದ್ದೆ. ಮತ್ತೆ ನೋಡಿದ್ರೆ ಅಲ್ಲಿ ಬಾರ್ಡ್ರ್ ಹತ್ರ ಆ ಥರ ಕತೆ ಆಗ್ಬಿಡ್ತು. ಹಂಗೋ ಹೆಂಗೋ ಬಂದು ಮಾರ್ಕೆಟ್ ಸೇರಿದ್ದೀವಿ. ಬೆಳಗ್ಗೆ ಅನ್ಲೋಡ್ ಆಗುತ್ತೆ, ಮಿಕ್ಕಿದ್ದು ಬೆಳಗ್ಗೆ ಮಾತಾಡೋಣ. ಎಲ್ರಿಗೂ ಟಾಟಾ, ಬಾಯ್ ಬಾಯ್, ಟೇಕ್ ಕೇರ್. ಬೆಳಗ್ಗೆ ಎದ್ದೇಳೋ ಅಷ್ಟರಲ್ಲಿ, ಅಂದರೆ ಬೆಳಗ್ಗೆ ಒಂದು 5 ಗಂಟೆಗೆ ಬಂದು ಎಬ್ಬರಿಸಿದ್ರು. ಹಗ್ಗ ಟಾರ್ಪಲ್ ಬಿಚ್ಚಿ ಮತ್ತೆ ಮಲಿಕೊಂಡ್ವಿ. ಇವಾಗ ಎದ್ದೇಳೋ ಅಷ್ಟರಲ್ಲಿ ಮಧ್ಯಾಹ್ನ 12 ಗಂಟೆ ಆಗಿದೆ. ಖಾಲಿನೇ ಮಾಡಾಕಿದ್ದಾರೆ. ನೋಡಿ, ಮಾಲ್ ಪೂರ್ತಿ ಖಾಲಿ ಮಾಡಿ ಬಾಡಿಗೆ ಕೇಳಿದ್ದಕ್ಕೆ RC PAN card ಎತ್ಕೊಂಡು ಅವ್ರ ಶಾಪ್ ನಂಬರ್ ಹತ್ರ ಹೋಗ್ರಿ, ಅಲ್ಲಿ ಜೆರಾಕ್ಸ್ ತೊಗೊಂಡು ಆರ್ ಅಕೌಂಟ್ ಡೀಟೇಲ್ಸ್ ಕೊಡ್ರಿ ಹಾಕ್ತಾರೆ, ಓನರ್ದು ಕೊಡ್ರಿ ಅಂತಂದರು. ಅದಕ್ಕೋಸ್ಕರ ಅಂಗಡಿ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಬಾಡಿಗೆ ಎಲ್ಲ ಅಕೌಂಟ್ ಡೀಟೇಲ್ಸ್ ತೊಗೊಂಡು ಓನರ್ದು ಅಕೌಂಟ್ಗೆ ಹಾಕ್ತೀನಿ ಅಂತಂದರು. 15,000 ಏನೋ ಕ್ಯಾಶ್ ಕೊಟ್ಟರು ಗುರು. ಇಸ್ಕೊಂಡು ಗಾಡಿ ತೆಗಿ ಅಂತಂದರು. ಇಲ್ಲಿಂದ ಗಾಡಿ ತೆಗೆದು ಎಲ್ಲರೂ ಸೈಡಿಗೆ ಹಾಕ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿಂದ ಮೇಲೆ ಕಾಶ್ಮೀರ್ಗೆ ಹೋಗಿ ಆಪಲ್ ತುಂಬಬೇಕು. ಬಟ್ ಮೇಲೆಗೆ ಖಾಲಿ ಹೋಗೋದೇನಕ್ಕೆ, ಏನಾದ್ರು ಲೋಡ್ ಆಗುತ್ತೇನೋ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ ನಾವು. ನೋಡೋಣ, ನಮ್ಮ ಚಂದ್ರ ಫೋನ್ ಮಾಡ್ತೀನಿ, ಒಂದು 10 ನಿಮಿಷ ಸೈಡ್ಗೆ ಹಾಕ್ಕೊಳ್ರಿ ಅಲ್ಲೇ ಎಲ್ಲಾದರೂ ಅಂತ ಅಂದ ಇದ್ದಾನೆ.
ಏನು ಹಿಂಗೆ ಬರ್ತಾರಪ್ಪ ಈ ಸಿಕ್ಸ್ ವೀಲ್ಗಳು ಬರೋದೆಲ್ಲ ಫುಲ್ ಹೈ ಸ್ಪೀಡಲ್ಲೇ. ಹಿಂಗೆ ಹೊಡೆದ್ ಬಿಡೋಣ ಆ ಕಡೆ ಗೇಟ್ಗೆ.
ಎಲ್ಲೋ ಅಲ್ಲ, ಖಾಲಿ ಐತೆ, ಇಲ್ಲೇ ಅಲ್ಕೋಬೇಕಂತ.
ಅಲ್ಲಿ ಖಾಲಿ ಇರುತ್ತೆ.
ಅಲ್ಲ, ಅಡ್ಡ ಗಾಡಿ.
ಜಮ್ಮು ಇನ್ನ ಒಂದು 20 ಕಿಲೋಮೀಟರ್ ಇದೆ ನಮಗೆ ಅಷ್ಟೇ. ನಮ್ಮ ಮಾರ್ಕೆಟ್ ಬೈಪಾಸಲ್ಲಿ ಹೋಗಿ ಲೆಫ್ಟ್ ಹೊಡೆದ್ರೆ ಮಾರ್ಕೆಟ್. ನಾನು ಮಾರ್ಕೆಟ್ ಜಮ್ಮು ಮಾರ್ಕೆಟ್ಗೆ ಯಾವತ್ತೂ ಹೋಗಿಲ್ಲ, ಇನ್ನು ಶ್ರೀನಗರ್ ಪಾರಿಂಪರಾಗ ಹೋಗಿರೋದು. ಜಮ್ಮು ಮಾರ್ಕೆಟ್ಗೆ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಬಟ್ ಮಾರ್ಕೆಟ್ ಚೆನ್ನಾಗಿದೆ, ತುಂಬ ದೊಡ್ಡದು ಅಂತ ಹೇಳ್ತಾರೆ. ನೋಡೋಣ ಹೇಗಿರುತ್ತೆ ಅಂತ. ರೋಡು ಫಸ್ಟ್ಗೂ ಇವಾಗೂ ಸ್ವಲ್ಪ ಹೆವಿ ಡಿವರ್ಷನ್ಗಳಿದಾವೆ ಗುರು. ಡಿವರ್ಷನ್ಗಳಿಂದಾನೇ ಅರ್ಧ ಟೈಮ್ ತಿಂದಾಕತ್ತೆ. ಸರ್ವಿಸ್ ರೋಡ್ಗಳು ಬೇರೆ ಫುಲ್ಲು ಹಾಳಾಗ್ಬಿಟ್ಟಿದ್ದಾವೆ ಎಲ್ಲ ನೋಡಿ, ಗುಂಡಿಗಳು, ಪ್ಯಾಚ್ಗಳು, ಇದರಿಂದನೇ ಸ್ವಲ್ಪ ಟೈಮ್ ತಿಂದಾಕ್ಬಿಡುತ್ತೆ. ಏನೇನೊಂದು ಹಾಫ್ ಆನ್ ಅವರಲ್ಲಿ ಮಾರ್ಕೆಟ್ಗೆ ಹೋಗ್ಬಿಡ್ತೀವಿ. ಮಾರ್ಕೆಟ್ ಎಂಟ್ರಿ ಮಾಡಿಸಿ ಬೆಳಗ್ಗೆನೇ ಮಾರ್ಕೆಟು ಅಂತಾರೆ. ನೋಡೋಣ, ಯಾವಾಗಾದರೂ ಅನ್ಲೋಡ್ ಮಾಡ್ಕೊಂಡ್ಲಿ, ನಮಗೇನು ನಮ್ಮ ಟೈಮಿಗೆ ನಾವು ರೀಚ್ ಆದರೆ ಸಾಕು. ಬೆಳಗ್ಗೆಯಿಂದ ಮಾರ್ಕೆಟಲ್ಲೇ ಇದ್ವಿ. ಮಾರ್ಕೆಟಲ್ಲಿ ಬಾಡಿಗೆ ಗಿಡ್ಗೆ ಎಲ್ಲ ಮುಗಿಸ್ಕೊಂಡು ಅವ್ರ ಅಕೌಂಟ್ಗೆ ಹಾಕ್ತೀನಿ ಅಂತಂದರು. ಅಕೌಂಟ್ಗೂ ಗಾಡಿ ದುಡ್ಡು ಬಂತು. ಇವಾಗ ಮಾರ್ಕೆಟಿಂದ ಹೊರಗಡೆ ಬಂದು ಡೀಸೆಲ್ ಹಾಕ್ಸೋಣ ಅಂದ್ಬಿಟ್ಟು ಫುಲ್ ಟ್ಯಾಂಕ್ ಡೀಸೆಲ್ ಹೊಡಿಸ್ತಾ ಇದ್ದೀವಿ. ಇಲ್ಲಿ ಜಮ್ಮುದಲ್ಲಿ ರೇಟ್ ಬಂದು ಡೀಸೆಲ್ದು ನೋಡಿ 83 ರೂಪಾಯಿ, 83.33 ಪೈಸೆ ಇದೆ. ಅದಕ್ಕೋಸ್ಕರ ಇಲ್ಲೇ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಮತ್ತೆ ಮೇಲೆಯಿಂದ ಬರ್ತಾ ಬಂದಮೇಲೆ ಮತ್ತೆ ಇಲ್ಲೇ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಬಿಡೋದು. ಸೊ ಇವಾಗ ಮೇಲೆವರೆಗೂ ಖಾಲಿ ಹೋಗ್ತಾ ಇದ್ದೀವಿ. ಡೀಸೆಲ್ ಹಾಕ್ಸ್ಕೊಂಡು ಬಿಡೋಣ ಇಲ್ಲಿಂದ. ಡೀಸೆಲ್ ಹಾಕ್ಸ್ಕೊಂಡು ಮಾರ್ಕೆಟಿಂದ ಹೊರಗಡೆ ಬಂದಿದ ತಕ್ಷಣ ಗೇಟ್ ಹತ್ರನೇ ಸಿಕ್ತು ಡೀಸೆಲ್ ಹಾಕ್ಸ್ಕೊಂಡು ಬಂಕಲ್ಲಿ. ಇವಾಗ ಮೇನ್ ರೋಡ್ಗೆ ಇಳ್ಕೊಂಡೋಗೋರು ಫುಲ್ಲು ಜಾಮ್ ಆಗೋಗಿದೆ. ಮುಂದೆ ನೋಡಿ ಬೋರ್ಡ್ ಕಾಣಿಸ್ತಾ ಇದೆ. ಲೆಫ್ಟಿಗೆ ಹೋದರೆ ಶ್ರೀನಗರು, ರೈಟಿಗೆ ಹೋದರೆ ಪಠಾನ್ಕೋಟು. ನಾವು ಲೆಫ್ಟಿಗೆ ಮೇಲೆಗೆ ಶ್ರೀನಗರ್ ಹೋಗಬೇಕು. ಕಾನ್ವೆ ಇವತ್ತು ನೈಟು ಬಿಡ್ತಾರೆ ಇಲ್ಲ ಬೆಳಗ್ಗೆ ಬಿಡ್ತಾರೆ ಅಂತಿದ್ದಾರೆ. ನೋಡೋಣ, ಹೋಗ್ತಾ ನಮಗಿನ್ನೂ ತುಂಬ ಕೆಲಸಗಳಿದೆ, ಮುಂದೆ ಹೋಗ್ತಾ ಹೇಳ್ತೀನಿ ಬನ್ನಿ. ಜಮ್ಮು ಬಿಟ್ಟು ಫಸ್ಟ್ ಟನಲಲ್ಲಿ ಹೋಯ್ತಾ ಇದ್ದೀವಿ. ಇದು ಚಿಕ್ಕದು ಗುರು, ಇನ್ನು ಮುಂದೆ ತುಂಬ ದೊಡ್ಡ ದೊಡ್ಡದಾದ ಟನಲ್ಗಳೇ ಬರ್ತವೆ.
ಎಷ್ಟು 300 ಮೀಟರ್ಸ್ ಏನೋ ಐತೆ ಅಷ್ಟೆಲ್ಲ.
ಹೊಸಪೇಟೆ ಟನಲ್ಗಿನ್ನೂ ಚಿಕ್ಕದು. ಇಲ್ಲೇ ಒಂದು ಅಂಗಡಿ ಕಾಣಿಸ್ತು, ಸೈಡಿಗೆ ಹಾಕಿ ಇಲ್ಲೊಂದು ಸಿಮ್ಮು ತಗೊಂಡು ಹಂಗೆ ಸ್ವಲ್ಪ ರೇಷನ್ ತಗೊಂಡು ಇಲ್ಲಿಂದ ಗಾಡಿ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಗಾಡಿ ಆ ಕಡೆ ಹಾಕ್ಬಿಟ್ಟು ಬಂದೆ ಗುರು, ಇಲ್ಲಿ ಅಂಗಡಿ ನೋಡ್ಬಿಟ್ಟು. ನೋಡಿ, ಏರ್ಟೆಲ್ ಬೋರ್ಡ್ ಏನಿತ್ತು ಇದನ್ನ ನೋಡಿ ಬಂದಿದ್ದು ನಾವು. ಮತ್ತೆ ಗಾಡಿ ಕಡೆ ಹೋಗ್ತಾ ಇದ್ದೀವಿ. ಸಿಮ್ ತಗೊಂಡು ಸ್ವಲ್ಪ ಮುಂದೆ ಬಂದ್ವಿ. ಇಲ್ಲೇ ಒಂದು ಡಾಬಾ ಹತ್ರ ಕುಡಿಯೋ ನೀರು ಇರಲಿಲ್ಲ, ಕುಡಿಯೋ ನೀರು ತಗೊಂಡು, ಕುಡಿಯೋ ನೀರು ತಗೊಂಡ್ಲಿಲ್ಲ ಗುರು. ಅಲ್ಲಿ ಒಂದು ಒತ್ತ ಬೋರ್ ಇತ್ತು, ಫುಲ್ಲು ಕತ್ತಲೇ ಇದೆ. ಅವರೇ ಅಂಗಡಿಯವರು ಹೇಳಿದ್ರು ಅಲ್ಲಿ ಒತ್ತ ಬೋರ್ ಇದೆ ಹೋಗ್ರಿ ಅಲ್ಲಿ ಇಟ್ಕೊಳ್ರಿ ಅಂತ ನೀರು ಕೇಳಿದ್ದಕ್ಕೆ. ಅದಕ್ಕೋಸ್ಕರ ಇಲ್ಲೇ ತಗೊಂಡು ಇವಾಗ ಬಿಡ್ತಾ ಇದ್ದೀವಿ. ನಮ್ಮ ಅದೃಷ್ಟ ಬಂದಿದ ತಕ್ಷಣ ಕಾನ್ವೆ ಬಿಟ್ಬಿಟ್ಟಿದ್ದಾರೆ. ನಮ್ಮ ಯಾರನ್ನ ಗಾಡಿ ಒಂದು ಕೇಳಿದೆ, ಹೋಗ್ತಾ ಇರೋ ಗೊತ್ತಾಗುತ್ತೆ, ನಮಗೂ ಗೊತ್ತಿಲ್ಲ ಅಂತಂದ್ರು. ನೋಡಿದ್ರೆ ಮುಂದೆ ಬಂದರೆ ಕಾನ್ವೆ ಬಿಟ್ಬಿಟ್ಟಿದ್ರು. ಟೋಲ್ ಬಿಟ್ಟು ಇವಾಗ ಟನಲ್ ಒಳಗಡೆ ಎಂಟ್ರಿ ಆಗಿ ಹೋಗ್ತಾ ಇದ್ದೀನಿ. ಆ ಥರ ಇದೆ ನೋಡಿ ಎಷ್ಟು. ಇವಾಗ ಎಂಡಾಯ್ತು ಟನಲ್ಲು. ಸುಮಾರು ಇದರಲ್ಲಿ ಒಂದು 9 ಕಿಲೋಮೀಟರ್ ಜರ್ನಿ ಮಾಡಿದ್ದೀವಿ ಗುರು. ಅಷ್ಟುದ್ದ ರೋಡ್ ಮಾಡೋಕ್ಕೆ ಇಷ್ಟು ಟೈಮ್ ತೊಗೊಂಡಿರ್ತಾರೆ, ಏನು ಕತೆ. ಎಂಟ್ರಿ ಇದಕ್ಕೆ ಅರ್ಧ ಟೋಲ್ ಕಟ್ಟಬೇಕು. ಕಾನ್ವೆ ಟೆನ್ಷನ್ ಇಲ್ಲ, ಕಾನ್ವೆ ಬಿಟ್ಟಿದ್ದಾರೆ ಅಂದ್ಬಿಟ್ಟು ಆರಾಮಾಗಿ ಹೋಗ್ಬೋದು ಅಂತ ಬಂದರೆ ಮುಂದೆ ನೋಡಿದ್ರೆ ಇಲ್ಲಿ ಜಾಮ್ ಆಗಿದೆ ಗುರು. ಸುಮಾರು ಒಂದು ಅರ್ಧ ಗಂಟೆ 1 ಅವರಿಂದ ನೋಡ್ತಾ ಇದ್ದೀನಿ, ಜಾಮ್ ಆಗಿಬಿಟ್ಟಿತ್ತು. ಇವಾಗ ಹಂಗೆ ಗಾಡಿ ಪಾಸ್ ಆದ್ವು, ಸ್ಟಾರ್ಟ್ ಮಾಡಿ ಮೂವ್ ಮಾಡಿದ್ವಿ, ಮತ್ತೆ ನಿಂತಿದ್ದಾವೆ ಗಾಡಿಗಳು ಇದೇ ಥರ. ಲೊಕೇಶನಲ್ಲಿ ನೋಡಿದ್ರು ಫುಲ್ಲು ರೆಡ್ ತೋರಿಸ್ತಾ ಇದೆ. ಇನ್ನೂ ಎಷ್ಟು 8 ಮಿನಿಟ್ಸ್ ಡಿಲೇ ತೋರಿಸ್ತಾ ಇದೆ. ಆಗಲೇ 16 ಮಿನಿಟ್ಸ್ ಡಿಲೇ ತೋರಿಸ್ತು. ನಾವು ನಮಗೆ 155 ಕಿಲೋಮೀಟರ್ ಇದೆ. ಅಂದರೆ ಶ್ರೀನಗರ್ ಕಡಿಮೆ ಇದೆ. ನಾವು ಸೋಪೋರೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಆಪಲ್ ಲೋಡಿಂಗ್ಗೆ ನೋಡೋಣ ಇನ್ನು. ಅಷ್ಟು ಜಾಮೆಲ್ಲ ಪಾಸ್ ಮಾಡ್ಕೊಂಡು ಶ್ರೀನಗರ್ ಹತ್ರ ಹತ್ರ ಹೋದ್ಮೇಲೆ ಆಮೇಲೆ ಎಲ್ಲಿಗೆ ಹೋಗೋದು ಏನು ಮಾಡೋದು ಅಂತ ಕೇಳಿಕೊಂಡು ಹೋಗ್ತಾ ಇರೋಣ. ರಾತ್ರಿ ಜಾಮ್ ಪಾಸ್ ಆದಮೇಲೆ ಮುಂದೆ ಬಂದು ಜಾಮ್ ಕ್ಲಿಯರ್ ಆಗೋ ಅಷ್ಟರಲ್ಲಿ ಗಂಟೆಗಟ್ಟಲೆ ಟೈಮ್ ತಗೊಂತು. ಅಲ್ಲಿಂದ ಮುಂದೆ ಪಾಸಾಗಿ ನಂಗೆ ಯಾಕೋ ತುಂಬ ನಿದ್ದೆ ಬಂದಂಗಾಯ್ತು. ನಮ್ಮ ನಿತ್ಯ ನಿದ್ದೊಳಿಲ್ಲ, ನಾನು ಮಲಗಿಬಿಟ್ಟೆ. ಒಂದು 1.5 ಅವರ್ 2 ಅವರ್ಸ್ ನಿದ್ದೆ ಮಾಡಿ ಇವಾಗ ಬಿಟ್ಟಿದ್ದೀವಿ ಗುರು. ಇನ್ನು ಇಲ್ಲಿಂದ ಪೂರ್ತಿ ಹೈವೇ ಸಿಗೋದು ನಮಗೆ ಶ್ರೀನಗರ್ವರೆಗೂ.
ನಮ್ಮ ಮೇಲೆವರೆಗೂ ಚೆನ್ನಾಗಿರುತ್ತೆ ರೋಡು. ಇವಾಗ ಹೋಗ್ತಾ ಇದ್ದೀವಿ. ಫಾಗ್ ನೋಡ್ರಿ ಯಾವ ಥರ ಕವರ್ ಆಗಿದೆ ಅಂದರೆ, ಅದೇ ಕ್ಯಾಮ್ರಾದಲ್ಲಿ ಏನಾದ್ರು ಸ್ವಲ್ಪ ಕ್ಲಾರಿಟಿ ಇರುತ್ತೆ ಅನ್ಕೋತೀನಿ. ಫಾಗ್ ಎಷ್ಟು ಕ್ಲಿಯರಾಗಿ ಕಾಣಿಸಲ್ಲ, ಬಟ್ ಇಲ್ಲಿ ಮುಂದೆ ಗಾಡಿ ಸಮೇತ ಕಾಣಿಸ್ತಾ ಇಲ್ಲ ಗುರು, ಹತ್ತಿರದಲ್ಲಿರೋ ಗಾಡಿನೂ ಆ ಥರ ಬೀಳ್ತಾ ಇದೆ. ಫಾಗ್ ಬರೋ ಬದಲು ಸ್ನೋಫಾಲ್ ಮಾಡ್ಬೇಕಾಗಿತ್ತು. ಸ್ನೋಫಾಲ್ ಐತಿ ಇದ್ರೆ ಸಖತ್ತಾಗಿರುತ್ತೆ. ಶ್ರೀನಗರ್ ಬೈಪಾಸ್ ಇಂದ ಪಾರಿಂಪೋರ ನಾವು ಮಾರ್ಕೆಟ್ ಏನ್ ಬರ್ತೀವಿ ದ್ರಾಕ್ಷಿ ತುಂಬಿಕೊಂಡು, ಅಲ್ಲಿಂದ ನಮ್ಗೆ 40 ಕಿಲೋಮೀಟರ್ ಬರುತ್ತೆ ಸೋಪೂರ್ ಮಾರ್ಕೆಟು. ನಾವು ಸೋಪೂರ್ ಮಾರ್ಕೆಟ್ಗೆ ಹೋಗ್ತಾ ಇದೀವಿ ಆಪಲ್ ತುಂಬೋಕೆ. ಇವರು ಪೊಲೀಸವರು ಇಲ್ಲಿ ಹೆವಿ ಕೆಲಸ ಕೊಡ್ತಾರೆ, ನಿಲ್ಸಿದ ಹತ್ರ ಎಲ್ಲ 100-200 ರೋಲ್ ಮಾಡೇ ಮಾಡ್ತಾರೆ. ಅದಕ್ಕೋಸ್ಕರ ನಾವೇನ್ ಮಾಡಿದ್ವಿ ನೋಡ್ರಿ, ಒಂದು ಚಲಾನ್ ಹಾಕ್ಸ್ಕೊಂಡಿದೀವಿ. ಸುಮ್ನೆ 100-200 ಒಂದ್ ಮೂರ್ ಹತ್ರ ಕೊಡೋ ಬದಲು 500 ರೂಪಾಯಿ ಚಲಾನ್ ಹಾಕ್ಸ್ಕೊಂಡು ನಿಲ್ಸಿದ ಕಡೆ ಎಲ್ಲ ತೋರಿಸ್ಬೋದು. ಅಂದ್ರೆ ಬೇಜಾನ್ ನಿಲ್ಲಿಸ್ತಾರೆ ಈ ರೋಡಲ್ಲಿ. ಅದಕ್ಕೋಸ್ಕರ ಮುಂದೆ ನಮ್ಮ ಫ್ರೆಂಡು ಹೋಗಿ, ಹಿಂದಿನ ಟ್ರಿಪ್ ಹೋಗಿರೋ ಫ್ರೆಂಡು ಹೇಳ್ದ, ಇದೇ ಥರ ಚಲಾನ್ ಹಾಕ್ಸ್ಕೊ ಯೂಸ್ ಆಗುತ್ತೆ, ಸುಮ್ಮನೆ ಯಾಕೆ ಕೊಡ್ತೀಯಾ 200-200 ಅಂತಂದ. ಅದಕ್ಕೋಸ್ಕರ ಇಷ್ಟುದ್ದ ಚಲಾನ್ ಕೊಟ್ಟವನು, ಒಳ್ಳೆ ಡಿ ಮಾರ್ಟಲ್ಲಿ ರೇಷನ್ ತಗೊಂಡಂಗೆ ಐತೆ ಚಲಾನು. ಹೋಗ್ತಾ ಇದೀವಿ. ಇನ್ನು ಇಲ್ಲಿಂದ ಒಂದು 20 ಕಿಲೋಮೀಟರ್ ಇದೆ ಅಷ್ಟೇ ನಮಗೆ ಸೋಪೂರ್ ಮಾರ್ಕೆಟು. ಲೋಡಿಂಗ್ ಇವತ್ತಾಗುತ್ತಾ ಏನ್ ಕತೆ ಗೊತ್ತಿಲ್ಲ. ಅಲ್ಲಿ ಹೋಗಿ ಟ್ರಾನ್ಸ್ಪೋರ್ಟ್ ಹತ್ರ ಕಾಂಟ್ಯಾಕ್ಟ್ ಮಾಡಿ ಮತ್ತೆ ಮಾರ್ಕೆಟಲ್ಲಿ ಏನಾಗುತ್ತೆ ನೋಡೋಣ. ಇದು ಫುಲ್ ಸಿಂಗಲ್ ರೋಡ್ ಗುರು. ಈ ಸಿಂಗಲ್ ರೋಡಲ್ಲಿ ಹೋಯ್ತಾ ಇದೀವಿ. ಇಷ್ಟೊತ್ತು ಊರುಗಳು ಸೆಂಟ್ರಲ್ಲಿ ಪಾಸ್ ಆಯಿತು, ಅಲ್ಲಿ ಸ್ವಲ್ಪ ಜಾಮ್ ಇತ್ತು. ಇವಾಗ ಸ್ವಲ್ಪ ಖಾಲಿ ಖಾಲಿ ಇದೆ ರೋಡು, ಆರಾಮಾಗಿ ಹೋಯ್ತಾ ಇದೀವಿ. ಥಂಡಿ ಥಂಡಿ ಥಂಡಿ, ಚಳಿ ಅಂತೂ ಸರಿಯಾಗಿ ಆಯ್ತಾ ಐತೆ. ನಾವು ಗ್ಲಾಸ್ಗಳೆಲ್ಲ ಎತ್ಬಿಟ್ಟು ಹೀಟಿಂಗ್ ಇಟ್ಟಿದ್ದೀವಿ, ಅದಕ್ಕೋಸ್ಕರ ಒಳಗಡೆ ಬೆಚ್ಚಗಿದ್ದೀವಿ. ನಮ್ಮ ಹುಡುಗ ಅದಕ್ಕೆ ಬನ್ನಿನಲ್ಲೇ ಕೂತಿರೋದು ಆರಾಮಾಗಿ. ಗ್ಲಾಸ್ ಇಳಿಸಿದ್ರೆ ಹೆಂಗೈತಪ್ಪ ಚಿನ್ನ?
ಇಲ್ಲಿ ಪೊಲೀಸನೇ ಕೇಳಿದ್ನು, ಏ ತಂಡ ನೈ ಹೋಗ್ತಾರೆ.
ಏನಂತ? ಓ ಗಾಡಿ ಮೇ ಹೀಟಿಂಗ್ ಏರೇ ಅನ್ಬೇಕು. ಈ ಕಾಶ್ಮೀರಕ್ಕೆ ಬಂದಾಗ ಈ ಮರಗಳು ನೋಡೋದೇ ಒಂಥರ ಸೈಕೋ. ಮರಗಳೇ ಒಂಥರ ಎಷ್ಟು ಉದ್ದ ಬೆಳ್ದಿರ್ತಾವೆ, ಹೆಂಗಿರ್ತಾವ ನೋಡು.
ಎಲ್ಲ ಒಣಗೋಗಿರೋ ಇದ್ದಂಗೆ ಎಲ್ಲ.
ಚಿಗುರ್ಕೊಂತವೆ. ಕಲರ್ ಕಲರ್ ಮರಗಳೆಲ್ಲ ಕಾಣಿಸ್ತಾವಪ್ಪ, ಯಾವ್ಯಾವ ಕಲರ್ ತಿರುಗ್ಬಿಟ್ಟಿರ್ತವೆ. ಫುಲ್ಲು ಯೆಲ್ಲೋ ಕಲರ್ ತರ ಎಲ್ಲ ಇರುತ್ತೆ.
ಅಡಿಗೆ ಬಿದ್ರೆ ಹೆಂಗಾರೆ
ಮುಖ ಗಿಖ.
ಇದು ಯಾರ ಗಾಡಿಯವ್ರು ನೋಡ್ರಿ ಸತ್ಯ ಹೋಯ್ತಾರೆ ಇವರು, ಏನೋ ಮಾಡ್ತಾರೆ ಕಣಪ್ಪ ಅಂತ.
ಗುರು, ನಾವು ಬಂದು ಮಧ್ಯಾಹ್ನನೇ, ಮಧ್ಯಾಹ್ನ ಅಂತೀನಿ, ಬೆಳಗ್ಗೆ ಎಷ್ಟೊತ್ತಿಗೆ ಬಂದಿದ್ದು ನಾವು?
11, 12 ಗಂಟೆಗೆ ಬನ್ನಿ.
11, 12 ಗಂಟೆಗೆ ಇಲ್ಲಿ ಸೋಪರ್ ಮಾರ್ಕೆಟಿಗೆ ಬಂದು ಸೇರ್ಕೊಂಡ್ವಿ. ಬಟ್ ನಾವಿಲ್ಲಿ ಮಾರ್ಕೆಟ್ ಹತ್ರ ಬಂದಿದ ತಕ್ಷಣ ಅಲ್ಲಿ ಟ್ರಾನ್ಸ್ಪೋರ್ಟ್ ಹತ್ರ ಹೋಗಿ ಮಾತಾಡ್ಕೊಂಬಂದು, ಏನು ಹಿಂಗೆ ನೋಡ್ತಾರೆ, ಟ್ರಾನ್ಸ್ಪೋರ್ಟ್ ಹತ್ರ ಮಾತಾಡ್ಕೊಂಬಂದು ಮತ್ತೆ ಗಾಡಿಯಲ್ಲಿ ತಿಂದು ಮಲಗಿಬಿಟ್ಟಿದ್ದೀವಿ ಗುರು. ಅಡುಗೆ ಮಾಡಿಕೊಂಡು ತುಂಬ ಹಸ್ವಾಗ್ತಿತ್ತು ಅಂತ. ಇವಾಗ ಮುಂದೆ ಒಂದು ಹಾಸನ್ ಗಾಡಿ ಇದೆ. ನಮ್ಮ ಗಗನಣ್ಣ ಬಂದರು, ಅವ್ರ ಜೊತೆ ಒಂದು ಈಚರು ಬಂದಿದೆ. ನಮ್ಮ ಗಗನಣ್ಣ ಅವರು ಲೋಡ್ ಮಾಡ್ಕೊಂಬಂದಿದ್ದಾರೆ ಗುರು ಅಮೃತ್ಸರಿಂದ. ಅವ್ರದ್ದು ಅನ್ಲೋಡ್ ಇಲ್ಲೇ 2 ಕಿಲೋಮೀಟ್ರ್ ಇರೋದ್ರಿಂದ ಜೊತೆಯಲ್ಲಿ ಇರ್ತೀವಿ ಬಂದು ಅಂದ್ಬಿಟ್ಟು ಅವ್ರು ಇಲ್ಲಿಗೆ ಬಂದರು. ಇವಾಗ ಅವ್ರ ಟೂಲ್ಸ್ ಬಾಕ್ಸಲ್ಲೆಲ್ಲ ಓಪನ್ ಮಾಡಿ ಅಡುಗೆ ಮಾಡಿಕೊಂಡು ಇವಾಗ ತಿನ್ನೋಕ್ಕೆ ರೆಡಿ ಆಯ್ತಾ ಇದ್ದೀವಿ. ನಮಸ್ಕಾರ ಗುರು, ಎಲ್ರಿಗೂ ಗುಡ್ ಮಾರ್ನಿಂಗ್. ರಾತ್ರಿ ಚೆನ್ನಾಗಿ ತಿಂದು ಮಲಗಿಬಿಟ್ವಿ. ಬೆಳಗ್ಗೆನೇ ಟ್ರಾನ್ಸ್ಪೋರ್ಟ್ ಹತ್ರ 6 ಗಂಟೆಗೆ ಹೋಗಿದ್ವಿ ಗುರು ಎದ್ದು. ಯಾವ ಥರ ಇತ್ತು ಅಂದರೆ ಟ್ರಾನ್ಸ್ಪೋರ್ಟ್ ಹತ್ರ ಒಂದು ವೀಡಿಯೋ ಹಾಕ್ತೀನಿ, ನೋಡ್ಕೊಂಡು ಬನ್ನಿ.
हेलो भाई, कहाँ पे हो? इधर गाड़ी क्यों फंसा दी है यार? 2 घंटे से इधर वेट कर रहा है ड्राइवर।
ಇವಾಗ ನಮ್ಮದು ಲೋಡಿಂಗು ಹೇಳಿದ್ರು, ಬಿಲ್ಟಿ ಬರ್ಸ್ಕೊಂಡು ಬಂದ್ವಿ. ಬಂದು ಪಾರ್ಕಿಂಗಲ್ಲಿ ನೋಡಿದ್ರೆ ನಮ್ಮ ಗಾಡಿ ಮುಂದೆ ಬೇಜಾನ್ ಗಾಡಿಗಳು ಹಾಕ್ಬಿಟ್ಟಿದ್ದಾರೆ, ಗಾಡಿ ತೆಗಿಯೋಕೆ ಜಾಗ ಇಲ್ಲ. ಅದಕ್ಕೋಸ್ಕರ ಈ ಗಾಡಿಗೆ ವೆಯ್ಟ್ ಮಾಡಿ ಮಾಡಿ ನೋಡ್ರಿ ಎಷ್ಟು ಜನ ಇದ್ದಾರೆ ಅಂದರೆ ಇಲ್ಲಿ ಆ ಗಾಡಿನ ತೆಗ್ಸೋದಕ್ಕೆ, ನಮ್ಮ ಗಾಡಿ ಲೋಡ್ ಇದೆ ಹೋಗ್ಬೇಕು ಅನ್ನೋದಕ್ಕೆ. ಪಾಪ ಅದಕ್ಕೋಸ್ಕರ ಇವಾಗ ಯಾರೋ ಡ್ರೈವರ್ಗೇನೋ ಹುಷಾರಿಲ್ಲ, ಎಲ್ಲೋ ಹೋಗಿದ್ದು ಬಂದು ತೆಗ್ದವನೆ ಅಂತ ಇವಾಗ ಬೇರೆಯವ್ರ ಗಾಡಿ ಕೀಸ್ಕೊಂಡು ತೆಗಿತಾ ಇದ್ದಾರೆ. ಇವಾಗ ಇಲ್ಲಿಂದ ಲೋಡಿಂಗ್ ಹತ್ರ ಹೋಗೋಣ. ಫಸ್ಟ್ ಇಲ್ಲಿ ಪಾರ್ಕಿಂಗಿಂದ ತೆಗೆದ್ರೆ ಸಾಕು ಗುರು. ಪಾರ್ಕಿಂಗ್ ಯಾವ ಥರ ಇದೆ ಅಂದರೆ ನೋಡ್ರಿ. ಮಾರ್ಕೆಟಿಂದ ಸೀದಾ ಅವ್ರು ಕಳ್ಸಿರೋ ಲೊಕೇಶನ್ ಹತ್ರ ಬಂದ್ವಿ. ಬಂದಿದ ತಕ್ಷಣ ಕೆಲವು ಬಾಕ್ಸ್ಗಳು ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನೋಡಿ, ಗಾಡಿ ಇಲ್ಲೇ ಹಾಕಿ ಬಾಕ್ಸ್ಗಳು ಲೋಡ್ ಮಾಡ್ತಾ ಇದ್ದಾರೆ.
ಅಂದರೆ ಆ ಗಾಡಿಯಿಂದ ಏನಕ್ಕೆ ಶಿಫ್ಟಿಂಗ್ ಹೊಡಿತಿದ್ದಾರೆ ಅಂತಂದರೆ, ನಾವು ಅಲ್ಲಿ ಬರೋದು ಲೇಟ್ ಆಯಿತು ಅಂದ್ಬಿಟ್ಟು ಯಾವುದೋ ಒಂದು ಈ ಥರ ನೋಡಿ, ಈ ಥರ ಚಿಕ್ಕ ಗಾಡಿ, ಚಿಕ್ಕ ಗಾಡಿಯಲ್ಲಿ ತುಂಬ್ಕೊಂಬಂದು ಇಲ್ಲಿ ಲೋಡ್ ಮಾಡ್ತಾ ಇದ್ದಾರೆ. ಅದು ಚಿಕ್ಕ ಗಾಡಿಯಲ್ಲಿ ತುಂಬ್ಕೊಂಬಂದು ನಾವು ಗಾಡಿ ಬಂದಿಲ್ಲ ಇನ್ನೂ ಅಂದ್ಬಿಟ್ಟು ಆ ಗಾಡಿ ಇಲ್ಲೇ ಇತ್ತಂತೆ ಫಸ್ಟೇ, ಅದಕ್ಕೋಸ್ಕರ ಆ ಗಾಡಿ ಒಳಗೆ ಶಿಫ್ಟ್ ಮಾಡಿದ್ರಂತೆ. ಅದರಿಂದ ಇವಾಗ ನಮ್ಮ ಗಾಡಿಗೆ ಹಾಕ್ತಾ ಇದ್ದಾರೆ. ನಾವು ಬೆಳಗ್ಗೆಯಿಂದ ಒಂದು ಎರಡು ಮೂರು ಸರಿ ಟೀ ಕುಡ್ದಿರೋದು ಗುರು ಅಲ್ಲಿ ಟ್ರಾನ್ಸ್ಪೋರ್ಟ್ ಹತ್ರ. ಇನ್ನೂ ಊಟ ಮಾಡಿಲ್ಲ, ಅದಕ್ಕೋಸ್ಕರ ಇಲ್ಲೊಂದು ಶೆಡ್ ಥರ ಇದೆ ನೋಡೋಕ್ಕೆ. ಈ ಗಾಡಿ ಮುಂದೆ ಎಲ್ಲ ಅಡುಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಐಟಮ್ ಎಲ್ಲ ಎತ್ಕೊಂಡೋಗಿ ಅಲ್ಲಿಟ್ಟು ತರಕಾರಿ ಎಲ್ಲ ಇತ್ತು, ಯಾವುದೋ ಹಾಕಿ ಒಂದು ಬಾತ್ ಪಲಾವ್ ಥರ ಮಾಡಿ ನೋಡಿ. ಇದೇ ಪ್ಲೇಸಲ್ಲೇ ಮತ್ತೆ ಈ ಕಡೆಗೆ ಓಡಿಸಿದ್ರು ಗಾಡಿ. ಇಲ್ಲೇ ಮುಂದೆ ಮಾಡ್ಕೊಂಡಿದ್ದು, ಚಳಿ ಅಂದ್ಬಿಟ್ಟು ಒಳಗಡೆ ತಂದು ತಿಂತಾ ಇದ್ದೀವಿ. ಕಾಶ್ಮೀರಕ್ಕೆ ಬಂದಾಗಿಂದ ಕರೆಕ್ಟಾಗಿ ಊಟನೇ ಮಾಡ್ತಾ ಇಲ್ಲ ಗುರು. ಅದರಲ್ಲಿ ಹಸಿವೆ ಆಗ್ತಾ ಇಲ್ಲ ಯಾಕೋ.